ಭಾರತ ದೇಶ ಕಂಡ ಅತ್ಯದ್ಭುತ ವ್ಯಕ್ತಿ, ಭಾರತ ದೇಶದ ಪಿತಾಮಹ, ರೂಪಾಯಿ ನೋಟುಗಳ ಮೇಲೆ ರಾರಾಜಿಸುವ ಆ ಮುಗುಳ್ನಗೆಯ ಸಂತ, ಸತ್ಯ ಅಹಿಂಸೆಯ ಪ್ರತಿಪಾದಕ, ಮಾಡು ಇಲ್ಲವೇ ಮಡಿ ಎಂದು ಘೋಷಣೆ ನೀಡಿ ಅದನ್ನು ಪಡೆದೇ ತೀರಿದ ಶಾಂತಿಯ ಯೋಧ, ಬ್ರಿಟಿಷರಿಗೆ ಮೌನದಿಂದಲೇ ಚಳುವಳಿ ಮಾಡಿ ಏನಾದರೂ ಸಾಧಿಸಬಹುದು ಎಂದು ತಿಳಿಸಿಕೊಟ್ಟ ಮಹಾನ್ ವ್ಯಕ್ತಿ ಅವರೇ ನಮ್ಮೆಲ್ಲರ ಮಹಾತ್ಮ ಗಾಂಧೀಜಿ ಅಥವಾ ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ. ಗಾಂಧೀಜಿಯವರ ತಂದೆ ಹೆಸರು ಕರಮ್ಚಂದ್ರ ಉತ್ತಮ್ ಚಂದ್ರ ಗಾಂಧಿ. ಇವರು ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಜನಿಸಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಮರಣ ಹೊಂದ್ತಾರೆ. ಇವರಿಗೆ ನಾಲ್ಕು ಜನ ಹೆಂಡತಿಯರು. ಅದರಲ್ಲಿ ನಾಲ್ಕನೇ ಹೆಂಡತಿ ಕಿರಿಯಳಾದ ಪುತಲಿಬಾಯಿಯವರ ಮಗನಾಗಿ ಗಾಂಧೀಜಿಯವರು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸ್ತಾರೆ. ಅವರ ತಂದೆ ಪೋರ್ಬಂದರಿನ ದಿವಾನರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಗಾಂಧೀಜಿಯವರ ತಾಯಿ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯದವರು. ಮೂಲತಃ ಇವರು ವೈಷ್ಣವರಾದ ಕಾರಣ ಯಾವಾಗಲೂ ವಿಷ್ಣುವಿನ ಪೂಜೆಯಲ್ಲೇ ತೊಡಗಿರ್ತಾರೆ. ಮೋಹನ್ ದಾಸ್ ಅವರು ಓದ್ತಾ ಇದ್ದ ಶಾಲೆ ಮಕ್ಕಳು ತುಂಬ ಬಡವರಾಗಿರ್ತಾರೆ. ಅವರ ತಂದೆ ದಿವಾನರಾದ ಕಾರಣ ಅವರಿಗೆ ಬಡತನ ಅಷ್ಟೇನು ಅನಿಸಲ್ಲ. ಆದರೆ ಅವರು ಪಠ್ಯಕ್ರಮಗಳಲ್ಲಿ, ಅದರಲ್ಲೂ ಇಂಗ್ಲೀಷಿನಲ್ಲಿ ಉತ್ತಮ ಅಂಕ ಪಡೆದುಕೊಂಡು ಒಳಾಂಗಣ ಚಟುವಟಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿದ್ರು. ಅವರ ಹದಿಮೂರನೇ ವಯಸ್ಸಿನಲ್ಲಿ ಕಸ್ತೂರ್ಬಾ ಗಾಂಧಿಯವರನ್ನು ಮದುವೆ ಆಗ್ತಾರೆ. ಅದೇ ಸಮಯದಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರ ತಂದೆ ನಿಧನವಾಗುತ್ತೆ. ಅವರ ಮನೆಯ ಜವಾಬ್ದಾರಿ ಎಲ್ಲವನ್ನು ತಾಯಿ ಪುತ್ಲಿಬಾಯಿಯವರು ನೋಡ್ಕೊಳ್ತಾರೆ. ಅದರಲ್ಲೂ ತಾಯಿಗೆ ಸಹಾಯವೆಂಬಂತೆ ಅವರು ಮನೆ ಕೆಲಸಗಳಲ್ಲಿ ತೊಡಗಿಕೊಳ್ತಾರೆ. ಮುಂದೆ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಬಾಂಬೆ ವಿಶ್ವವಿದ್ಯಾನಿಲಯಕ್ಕೆ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಉತ್ತೀರ್ಣ ಮಾಡಿಕೊಂಡು ಭಾವನಗರದಲ್ಲಿ ಸಮಲ್ದಾಸ್ ಕಾಲೇಜಿಗೆ ಸೇರಿಕೊಳ್ತಾರೆ. ಅವರ ಆಸೆ ವೈದ್ಯನಾಗಬೇಕೆಂದಿತ್ತು. ಆದರೆ ಅವರ ಕುಟುಂಬದ ಆಸೆಯಂತೆ ಅವರು ಬ್ಯಾರಿಸ್ಟರ್ ಪರೀಕ್ಷೆಯನ್ನು ಉತ್ತೀರ್ಣ ಮಾಡಬೇಕಾಗಿತ್ತು. ಬ್ಯಾರಿಸ್ಟರ್ ಅಂತಂತಂದರೆ ಎಲ್ ಎಲ್ ಬಿಯಲ್ಲಿ ಮೂರರಿಂದ ಐದು ವರ್ಷ ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ಪರೀಕ್ಷೆಯನ್ನು ಉತ್ತೀರ್ಣ ಪಡೆದುಕೊಳ್ಳಬೇಕು. ಆದರೆ ಅವರಿಗೆ ಬಾಂಬೆ ಸಮಲ್ದಾಸ್ ಕಾಲೇಜು ಅಷ್ಟೇನು ಸಂತೋಷ ಕೊಡಲಿಲ್ಲ. ತುಂಬು ಯೌವನದ ಮೋಹನ್ ದಾಸ್ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡಿಗೆ ಹೋಗಬೇಕೆಂದು ನಿರ್ಧಾರ ಮಾಡ್ತಾರೆ. ಅವರ ತಂದೆ ಮಾಡಿಟ್ಟಿದ್ದ ಅಲ್ಪ ಸ್ವಲ್ಪ ಹಣ ಮತ್ತು ಅವರ ಸಹೋದರರು ಸೇರಿ ಅವರಿಗೆ ಹಣದ ವ್ಯವಸ್ಥೆ ಮಾಡ್ತಾರೆ. ಅವರ ತಾಯಿ ಪುತ್ಲಿಬಾಯಿ ಅವರಿಗೆ ಕಿರಿಯ ಮಗನಾದ ಮೋಹನ್ ದಾಸ್ ಅವರನ್ನು ದೂರದ ದೇಶಕ್ಕೆ ಕಳುಹಿಸೋದು ಸ್ವಲ್ಪ ಕಷ್ಟವಾಗಿತ್ತು. ನಂತರ ಸೆಪ್ಟೆಂಬರ್ ನಾಲ್ಕರಂದು ಬಾಂಬೆಯಿಂದ ಲಂಡನ್ಗೆ ಸುದೀರ್ಘ ಹತ್ತು ದಿನಗಳ ಕಾಲ ನೌಕಾಯಾನದ ಮುಖಾಂತರ ಲಂಡನ್ ತಲುಪಿದರು. ಅಲ್ಲಿ ಲಂಡನ್ ಯೂನಿವರ್ಸಿಟಿ ಕಾಲೇಜಿನಲ್ಲಿ ವ್ಯಾಸಂಗ ತೊಡಗಿದರು. ಅಲ್ಲಿ ಹದಿನೆಂಟುನೂರ ಎಂಬತ್ತೆಂಟರಿಂದ ಹದಿನೆಂಟುನೂರ ಎಂಬತ್ತೊಂಬತ್ತರವರೆಗೆ ಹೆನ್ರಿ ಮಾರ್ಲಿ ಅವರೊಂದಿಗೆ ಇಂಗ್ಲಿಷ್ ಸಾಹಿತ್ಯದಲ್ಲಿ ತರಬೇತಿ ಪಡೆದುಕೊಂಡರು. ಬ್ಯಾರಿಸ್ಟರ್ ಆಗುವ ಉದ್ದೇಶದಿಂದ ಇನ್ನರ್ ಟೆಂಪಲ್ನಲ್ಲಿರುವ Inns of Court Schools of ಲಾಗೆ ಸೇರಿಕೊಂಡರು. ಹದಿನೆಂಟುನೂರ ಎಂಬತ್ತೊಂಬತ್ತರ ಲಂಡನ್ನ ಕಾರ್ಮಿಕರು ಉತ್ತಮ ವೇತನ ಮತ್ತು ಷರತ್ತುಗಳಿಗಾಗಿ ನಡೆಸಿದ ಮುಷ್ಕರದಲ್ಲಿ ಗಾಂಧೀಜಿಯವರು ಕೂಡ ಭಾಗಿಯಾಗಿದ್ದರು. ಜುಲೈ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಗಾಂಧೀಜಿಯವರು ಭಾರತಕ್ಕೆ ಹಿಂದಿರುಗಿದರು. ಅಲ್ಲಿ ಅವರಿಗೆ ನೋವಿನ ಆಶ್ಚರ್ಯಗಳು ಕಾದಿದ್ದವು. ಅವರ ತಾಯಿಯ ಮರಣವಾಗಿತ್ತು. ಆ ನೋವಿನಲ್ಲಿ ಮುಂಬೈನಲ್ಲಿ ಹೆಚ್ಚಿನ ವ್ಯಾಸಂಗ ಮಾಡುವುದು ಮಾನಸಿಕವಾಗಿ ಕಷ್ಟಕರವಾಗಿತ್ತು.
ಅಲ್ಲಿನ ಹೈಸ್ಕೂಲಿನ ಅರೆಕಾಲಿಕ ಶಿಕ್ಷಕ ವೃತ್ತಿಯನ್ನು ತ್ಯಜಿಸಿ ರಾಜ್ಕೋಟ್ಗೆ ಮರಳಿದರು. ರಾಜ್ಕೋಟ್ನಲ್ಲಿ ಕೋರ್ಟ್ ಕೇಸಿನ ಅರ್ಜಿಯನ್ನು ಬರೆಯುತ್ತಾ ಸಾಧಾರಣ ಜೀವನ ನಡೆಸಲು ಪ್ರಾರಂಭಿಸಿದರು. ಆದರೆ ಅಲ್ಲಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ british ಅಧಿಕಾರಿ ಸ್ಯಾಮ್ ವಿರುದ್ಧ ಜಗಳವಾದ ನಂತರ ಅಲ್ಲಿನ ಕೆಲಸವನ್ನು ಕೂಡ ಬಿಡಬೇಕಾಗಿ ಬಂತು. ಅದಾದ ಎರಡು ವರ್ಷಗಳ ನಂತರ, ಅಂದರೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಕತಿಯಾವಾರ್ನ ದಾದಾ ಅಬ್ದುಲ್ಲಾ ಎಂಬ ಮುಸ್ಲಿಂ ಹಡಗು ವ್ಯಾಪಾರಿಯು ದಕ್ಷಿಣ ಆಫ್ರಿಕಾದ ಜೋಹಾನ್ಬರ್ಗ್ನಲ್ಲಿ ತನ್ನ ಒಂದು ಹಡಗು ವ್ಯಾಪಾರವನ್ನು ಹೊಂದಿದ್ದನು. ಅದನ್ನು ನೋಡಿಕೊಳ್ಳಲು ಒಬ್ಬ ವಕೀಲರ ಅವಶ್ಯಕತೆ ಇತ್ತು. ಆದರೂ ಅದರಲ್ಲಿಯೂ ಗಾಂಧೀಜಿಯವರಿಗೆ ಆಹ್ವಾನ ನೀಡಲಾಯಿತು. ಸೌತ್ ಆಫ್ರಿಕಾದ ನಟಾಲ ಕಾಲೋನಿ ಎಂಬ ಒಂದು ಜಾಗದಲ್ಲಿ ಒಂದು ವರ್ಷದ ಒಪ್ಪಿಗೆ ಮೇರೆಗೆ ಗಾಂಧೀಜಿಯವರು ಕುಟುಂಬ ಸಮೇತ ದಕ್ಷಿಣ ಆಫ್ರಿಕಾಗೆ ಹೋದರು. ಸೌತ್ ಆಫ್ರಿಕಾದಲ್ಲಿ ಏನಾಯಿತು, ಅಲ್ಲಿ ಅನುಭವಿಸಿದ ಕಷ್ಟಗಳು, ಅವಮಾನಗಳು ಮತ್ತು ಅವರ ನಾಗರಿಕ ಚಟುವಟಿಕೆಗಳು, ಭಾರತ ಸ್ವಾತಂತ್ರ್ಯಕ್ಕಾಗಿ ಅವರ ಪಾತ್ರ ಮತ್ತು ಅವರ ಸಾವು, ಅವರ ಬರೆದ ಕಾದಂಬರಿಗಳ ಬಗ್ಗೆ ವಿವರಿಸುತ್ತೇನೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ವೃಷ್ಯಸೇನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.